38ನೇ ಪ್ರಶ್ನೆಯನ್ನ ಗಮನಿಸಿ. 7 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ಗೋಳದ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನ್ ಹೇಳುತ್ತೆ? 4 pi r square. So ಇಲ್ಲಿ ತ್ರಿಜ್ಯ, ಈ ಒಂದು ಗೋಳದ ತ್ರಿಜ್ಯ ಎಷ್ಟು ಕೊಟ್ಟಿದ್ದಾರೆ ಅವರು? ಆರ್ ಬರಬ್ಬರಿ 7 ಸೆಂಟಿಮೀಟರ್. ಹಾಗಾದ್ರೆ ಗೋಳದ ಮೇಲ್ಮೈ ವಿಸ್ತೀರ್ಣ, ಗೋಳದ ಮೇಲ್ಮೈ ವಿಸ್ತೀರ್ಣ, ಗೋಳದ ಮೇಲ್ಮೈ ವಿಸ್ತೀರ್ಣ ಬರಬ್ಬರಿ ಏನು? 4 pi r square. So ಇಲ್ಲಿ 4 ಗುಣಿಸು 22 ಬಾಗಿಲೆ 7 ಗುಣಿಸು 7 ಗುಣಿಸು 7. ಸೊ ಇದು ತ್ರಿಜ್ಯ. ಸೊ 7 ಒಂದ್ಲೆ 7, 7 ಒಂದ್ಲೆ 7. ಸೊ 22 ಗುಣಿಸು 4 ಎಷ್ಟಾಗತ್ತೆ? 88 ಗುಣಿಸು 7 ಆಗತ್ತೆ. ಸೊ ಇದೇನಾಗತ್ತೆ? 616 ಸೆಂಟಿಮೀಟರ್ ಸ್ಕ್ವೇರ್ ಆಗತ್ತೆ. ಸೊ ಇದೇನಾಯ್ತು? 7 ಸೆಂಟಿಮೀಟರ್ ತ್ರಿಜ್ಯವಿರುವ ಗೋಳದ ಮೇಲ್ಮೈ ವಿಸ್ತೀರ್ಣ, ಗೋಳದ ಮೇಲ್ಮೈ ವಿಸ್ತೀರ್ಣ.